ಹಾಯ್, ಹಲೋ, ನಮಸ್ಕಾರ. ಪ್ರತಿಜ್ಞೆ ಕಥಾಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲ ಭಾಗ. ಈ ಸೇಡಿನ ಮದುವೆ ಯಾಕೆ? ಒಂದು ಹೆಣ್ಣಿನ ವಿಷಪೂರಿತ ಇಂದಿನ ಕಥೆ ಇದು. ಮದುವೆ ಮಂಟಪದ ತುಂಬೆಲ್ಲ ಗಿಜಿಗುಡೋ ಜನ, ತಳಿರು ತೋರಣ, ಮಲ್ಲಿಗೆ ಪರಿಮಳ, ಎಲ್ಲೆಲ್ಲೂ ಸಂಭ್ರಮದ ವಾತಾವರಣ. ಪಲ್ಲವಿ ಬ್ರೈಡ್. ಕೆಂಪು ಸೀರೆ, ರೇಷ್ಮೆ ಸೀರೆ, ಅದು ಚಿನ್ನದ ಆಭರಣಗಳಲ್ಲಿ ಪಲ್ಲವಿ ದೇವತೆಯಂತೆ ಕಾಣ್ತಿದ್ದಾಳೆ. ಆದರೆ ಅವಳ ಮುಖದಲ್ಲಿ ನಗುವಿನ ಲವಲೇಶವೂ ಇಲ್ಲ. ಬದಲಿಗೆ ಅವಳ ಕಣ್ಣುಗಳು ಅಕ್ಷರಶಃ ಉರಿತಾ ಇದ್ದಾವೆ. ಆ ಕಣ್ಣಲ್ಲಿ ಇರೋದು ಪ್ರೀತಿಯಲ್ಲ, ತಣ್ಣನೆಯ ಲೆಕ್ಕಾಚಾರದ ಸೇಡಿನ ಕಿಡಿ. ಪಲ್ಲವಿಯ ಕಣ್ಣುಗಳು ಮಿಂಚ್ತಾ ಇದ್ದಾವೆ. ಆದರೆ ಅದು ಸಂತೋಷದ ಮಿಂಚಲ್ಲ, ದ್ವೇಷದ ಹುರಿ. ಆ ಹುರಿಯಲ್ಲಿ ಕಾಣ್ತಿರೋ ಬೆಳಕದು. ಅವಳ ತುಟಿಗಳು ಅಷ್ಟೇ, ಯಾರು ಗಮನಿಸಿದಷ್ಟು ಸಣ್ಣದಾಗಿ ಕ್ರೂರವಾಗಿ ನಗ್ತಾ ಇದ್ವೆ. ಅಸಲಿಗೆ ಅವಳು ಆ ಮಂಟಪಕ್ಕೆ ಹೆಜ್ಜೆ ಇಡ್ತಾ ಇಲ್ಲ, ಶತ್ರುವಿನ ಕೋಟೆಗೆ ಕಾಲಿಡ್ತಿದ್ದಾಳೆ ಅಂತ ಅನಿಸುತ್ತೆ. ಪಲ್ಲವಿಯ ಆಂತರಿಕ ಧ್ವನಿ, ಖುಷಿನಾ? ನಗ್ಬೇಕಾ? ಇವತ್ತು ನಗೋ ಸರ್ದಿ ನಂದಲ್ಲಪ್ಪ, ನಿಂದು. ಕಾಯಪ್ಪ ರಾಘವ, ಇಷ್ಟು ದಿನ ಸುಮ್ಮನಿದ್ದೆ ಅಂದರೆ ನಾನು ಎದುರಿದ್ದೀನಿ ಅಂತಲ್ಲ, ನನ್ನ ಸೇಡಿಗೆ ಒಂದು ಸುಂದರ ರೂಪ ಕೊಡೋಕೆ ಕಾಯ್ತಿದ್ದೆ ಅಷ್ಟೆ. ನೀನು ನನ್ನ ಕನಸು, ನನ್ನ ಬದುಕನ್ನೇ ಸರ್ವನಾಶ ಮಾಡಿದ್ಯಲ್ಲ. ಇನ್ನು ಮುಂದೆ ನಿನ್ನ ಜೀವನದ ಪ್ರತಿಯೊಂದು ಉಸಿರು ನನ್ನ ಕೈಲೇ ಇರತ್ತೆ. ನಿನಗೆ ಶುರು ಈಗಲಿಂದ, ನನಗೆ ಆರಾಮ ಈಗಲಿಂದ. ಈಗ ಫ್ಲ್ಯಾಶ್ ಬ್ಯಾಕ್ ಕತೆಗೆ ಹೋಗೋಣ. ಒಂದು 3 ವರ್ಷದ ಹಿಂದೆ ಒಂದು ಬಡ ಮಧ್ಯಮ ವರ್ಗದ ಮನೆ. ಪಲ್ಲವಿ ತುಂಬ ಬುದ್ಧಿವಂತೆ, ಚುರುಕು, ಹಾಗೆ ಜಾಣೆ. ಕಾಲೇಜು ಟಾಪರು. ಅವಳ ಕನಸು ತುಂಬ ದೊಡ್ಡದು, ಇಂಜಿನಿಯರ್ ಆಗೋದು, ಅಪ್ಪ ಅಮ್ಮನ ಕಷ್ಟ ದೂರ ಮಾಡೋದು. ಅವಳು ಒಂದು ಮಿಡಲ್ ಕ್ಲಾಸ್, ಅಂದರೆ ತುಂಬ ಮಿಡಲ್ ಕ್ಲಾಸ್ ಹುಡುಗಿ ಅಂತಲೇ ಹೇಳ್ಬೋದು. ರಾಘವ ಅದೇ ಕಾಲೇಜಿನಲ್ಲಿ ಓದುವಂತಹ ಅತ್ಯಂತ ಶ್ರೀಮಂತ, ಅಹಂಕಾರಿ ಮತ್ತು ನೋಡೋಕೆ ಚೆನ್ನಾಗಿರುವ ಹುಡುಗ. ಮೊದಲಿಗೆ ರಾಘವ ಪಲ್ಲವಿಗೆ ಪ್ರೀತಿ ನಾಟಕನೂ ಆಡ್ತಾನೆ. ಮಳೆ ಸುರಿಯುವಾಗ ಒಂದು ಹಳೆಯ ಶೆಡ್ನಲ್ಲಿ ರಾಘವ ಪಲ್ಲವಿಗೆ ಪ್ರಪೋಸ್ ಕೂಡ ಮಾಡಿಬಿಡ್ತಾನೆ. ಪಲ್ಲವಿ ಏನೋ ಖುಷಿಯಿಂದ, ನನ್ನ ಬದುಕು ಬರೀ ಪುಸ್ತಕದಲ್ಲೇ ಕಳೆದು ಹೋಗ್ತಿತ್ತೇನೋ, ಇನ್ನು ಮುಂದೆ ನಮ್ಮಿಬ್ಬರದು ಅಲ್ವಾ ರಾಘವ್? ರಾಘವ್, ಖಂಡಿತ ಪಲ್ಲು, ಈ ರಾಘವ ನಿನ್ನ ಕೈ ಯಾವತ್ತೂ ಬಿಡಲ್ಲ. ಆದರೆ ಅವನ ಕಣ್ಣಲ್ಲಿ ಜಸ್ಟ್ ಟೈಮ್ ಪಾಸ್ ಅನ್ನೋ ಲುಕ್. ಕೆಲವು ತಿಂಗಳುಗಳ ನಂತರ ಪಲ್ಲವಿ ರಾಘವನಿಂದ ಗರ್ಭಿಣಿ ಕೂಡ ಆಗ್ತಾಳೆ. ವಿಷಯ ಹೇಳೋಕೆ ರಾಘವನ ಮನೆಗೂ ಕೂಡ ಹೋಗ್ತಾಳೆ. ಅದು ಒಂದು ದೊಡ್ಡದಾದ ಬಂಗಲೆ, ರಾಜ ಮನೆತನದ ಹಾಗೆ ಇರುತ್ತೆ. ಹಾಗೆ ರಾಜರು ವಾಸ ಮಾಡ್ತಿದ್ದಂತಹ ಮನೆಯೇ ಆಗಿತ್ತು ಅದು. ದೃಶ್ಯ ರಾಘವನ ಬಂಗಲೆ ಅದು. ರಾಘವನ ಅಮ್ಮ ಭವಾನಿ ದೇವಿ, ವಯಸ್ಸು ಸುಮಾರು ಹೆಚ್ಚು ಕಮ್ಮಿ 60ರ ಆಸುಪಾಸು. ಟೇಟ್ ಖಡಕ್ ವಿಲನ್ ಲುಕ್ಕು, ಬಂಗಾರದ ಒಡವೆ ಮೈತುಂಬ, ಹಾಗೆ ಮೈತುಂಬ ಅಹಂಕಾರ.
ಭವಾನಿ ದೇವಿ ಕೀರಲು ಧ್ವನಿಯಲ್ಲಿ, ಯಾರು ನೀನು, ಎಲ್ಲಿಂದ ಬಂದೆ? ಓಹೋ, ಈ ರಾಘವನ ಹಿಂದೆ ಬೀಳೋ ಸಾಮಾನ್ಯ ಹುಡುಗರಲ್ಲಿ ನೀನೂ ಒಬ್ಳಾ? ಪಲ್ಲವಿ ಕೈ ಮುಗಿದು ಕಣ್ಣಲ್ಲಿ ನೀರು ಸುರಿತಾ ಇದೆ. ಹೀಗೆ ಕೇಳ್ಕೊಳ್ತಾಳೆ, ದೊಡ್ಡಮ್ಮ, ನಾನು ನಿಮ್ಮ ಸೊಸೆ ಪಲ್ಲವಿ. ರಾಘವ್ ನನಗೆ ಮಾತು ಕೊಟ್ಟಿದ್ರು, ನಾವಿಬ್ಬರು ಮದುವೆ ಆಗ್ತೀವಿ. ರಾಘವ ಬಾಗಿಲ ಬಳಿ ನಿಂತು ಕೋಪದಿಂದ, ಏಯ್ ಏಯ್ ನಿಲ್ಲಿಸು ನಿನ್ನ ನಾಟಕ, ನೀನು ಯಾವತ್ತೂ ನನ್ನ ಹೆಂಡತಿ ಆಗೋಕೆ ಸಾಧ್ಯನೇ ಇಲ್ಲ. ನಿನ್ಗೆ ಯಾಕಷ್ಟು ಧೈರ್ಯ ಬಂತು ಅದು ಈ ದೊಡ್ಡ ಬಂಗಲೆ ಮುಂದೆ ಬಂದು ನಿಲ್ಲೋಕೆ? ಇವಳು ಯಾರು ಅಂತ ನಿನ್ಗೆ ಹೇಳೋಕ್ಕಾಗಲ್ಲ ಅಮ್ಮ, ಇವಳನ್ನು ಹೊರ ಹಾಕ್ಬಿಡಿ. ಭವಾನಿ ದೇವಿ ಬೆರಳು ತೋರಿಸಿ, ಕೇಳ್ದ್ಯಾ ನನ್ನ ಮಗನ ಮಾತು? ಹೊರಡು ಇಲ್ಲಿಂದ. ನಿನ್ನ ಹತ್ರ ಇರೋ ಆ ನಕಲಿ ಪ್ರೀತಿಗಿಂತ ನಮಗೆ ನಮ್ಮ ಸ್ಟೇಟಸ್ ಅನ್ನೋದು ಬಹಳ ಮುಖ್ಯ ಆಗತ್ತೆ, ಗೊತ್ತಾಯ್ತಾ ಪಲ್ಲವಿ? ಇಂತಹ ಬಡ ರಕ್ತ ಈ ಮನೆ ಒಳಗೆ ಬರಲೇಬಾರ್ದು. ಮತ್ತೆ ಇತ್ತ ಕಡೆ ಬಂದರೆ ನಿನ್ನ ಜೀವ ಇಲ್ಲಿಂದ ಹೋಗಲ್ಲ. ಪಾಪ ಆ ಬಡ ಹುಡುಗಿ ಏನು ತಾನೇ ಮಾಡ್ತಾಳೆ? ರಾಘವ ಸೆಕ್ಯೂರಿಟಿಗೆ ಹೇಳಿಬಿಟ್ಟ. ಸೆಕ್ಯೂರಿಟಿ ಗಾರ್ಡ್ಸ್ಗೆ ಹೇಳಿ ಪಲ್ಲವಿನ ಹೊರಗೆ ತಳ್ಳಿಸ್ತಾನೆ. ಬೀದಿ ಮೇಲೆ ಪಲ್ಲವಿ ಅಳುತ್ತಾ ಕುಳಿತಿರ್ತಾಳೆ. ಅವಳ ಕೈಲಿರೋದು ಅವಳು ಮತ್ತು ರಾಘವನ ಹಳೆಯದೊಂದು ಫೋಟೋ. ಪಲ್ಲವಿಯ ಆಂತರಿಕ ಧ್ವನಿ, ನನ್ನ ಪ್ರೀತಿ, ನನ್ನ ಕನಸು, ನನ್ನ ಮಗು, ನನ್ನದೊಂದು ಪುಟ್ಟ ಸಂಸಾರ, ಅದರಲ್ಲಿ ನಾನು, ನೀನು ಎಲ್ಲರೂ ಕೂಡ ತುಂಬ ಖುಷಿಯಾಗಿರ್ತೀವಿ. ಎಲ್ಲ ಕನಸುಗಳು ಎಲ್ಲ ಕೊಂದ್ಬಿಟ್ರಲ್ಲ ರಾಘವ್. ಆವತ್ತು ಈ ಮಂಟಪದಲ್ಲಿ ನಿನ್ನ ಪಕ್ಕ ಇರಬೇಕು ಅಂತ ಕನಸ್ಕೊಂಡಿದ್ದೆ, ಆದರೆ ಇವತ್ತು ನಿನ್ನ ಸರ್ವನಾಶಕ್ಕೆ ಈ ಮಂಟಪದಲ್ಲಿ ಕಾಲಿಡ್ತಿದ್ದೀನಿ. ನನ್ನ ಕಣ್ಣೀರಿಗೆ ಬೆಂಕಿ ಬಿದ್ದಿದೆ. ಸುಡೋ ಅಗ್ನಿ ಪರೀಕ್ಷೆ ಇನ್ಮುಂದೆ ನಿಂದು. ವರ್ತಮಾನಕ್ಕೆ ಮರಳಿದಂತಹ ದೃಶ್ಯ ಅದು. ಪಲ್ಲವಿ ನಿಧಾನವಾಗಿ ಮಂಟಪದ ಮೆಟ್ಟಿಲನ್ನು ಹೇರ್ತಾಳೆ. ರಾಘವ ಖುಷಿಯಿಂದ ನಗ್ತಾ ಸ್ವಲ್ಪ ಅಹಂಕಾರದಿಂದಲೇ ಪಲ್ಲವಿನ ನೋಡ್ತಿದ್ದಾನೆ. ಎಲ್ಲಿ ಹೋಗುತ್ತೆ ಆ ಅಹಂಕಾರ, ಆ ಸಣ್ಣತನ, ಆ ಶ್ರೀಮಂತಿಯ ಕೊಬ್ಬು ಮದ. ರಾಘವ ಸ್ವಲ್ಪ ಸಣ್ಣ ನಗುವಿನಲ್ಲಿ, ಮದುವೆ ಆಗ್ಬೇಕಂದ್ರೆ ಇಂಥ ಗತ್ತು ಬೇಕು, ಎಷ್ಟು ಸುಲಭ ಒಪ್ಕೊಂಡ್ಬಿಟ್ಲು ಗತಿ ಇಲ್ಲದವಳು. ಅವನಿಗೆ ಪಲ್ಲವಿಯ ರಹಸ್ಯ ಗೊತ್ತಿಲ್ಲ. ಮೊದಲನೇದಾಗಿ ಪಲ್ಲವಿ ರಾಘವನ ಬಳಿ ನಿಲ್ತಾಳೆ. ಅವಳ ಕಣ್ಣಲ್ಲಿರೋ ಸೇಡಿನ ಉರಿ ಅವನಿಗಿನ್ನೂ ಅರ್ಥನೂ ಆಗ್ತಾ ಇಲ್ಲ, ಕಾಣ್ತಾನೂ ಇಲ್ಲ. ಇದೇ ನೋಡಿ ನಮ್ಮ ಪಲ್ಲವಿ ರಾಘವನ ಪವಿತ್ರ ದಾಂಪತ್ಯದ ಶುರು. ಕತೆ ಇನ್ಮೇಲೇನೆ ಶುರು. ಅವಳ ನಗು ಮತ್ತು ಕ್ರೂರ ಎಷ್ಟು ಕ್ರೂರ ಆಗುತ್ತೆ ಅಂದರೆ, ಕಾಯಪ್ಪ ರಾಘವ್ ಕಾಯಪ್ಪ. ಮದುವೆ ಮಂಟಪದೊಳಗೆ ಪಲ್ಲವಿ ಮತ್ತು ರಾಘವ ಒಬ್ಬರಿಗೊಬ್ಬರು ಮಾಲೆಯನ್ನು ಹಾಕ್ತಾ ಇದ್ದಾರೆ. ಕ್ಯಾಮ್ರಾ ರಾಘವನ ಮುಖದ ಮೇಲೆ ಫೋಕಸ್ ಆಗ್ತಾ ಇದೆ. ಅವನು ವಿಜಯದ ನಗುವಿನಲ್ಲಿ ತೇಲಾಡ್ತಾ ಇದ್ದಾನೆ. ಪಲ್ಲವಿಯ ದ್ವೇಷದ ಕಿಡಿಗಳು ಮಂಟಪದ ದೀಪಗಳನ್ನೇ ಮಸುಕುಗೊಳಿಸ್ತಾ ಇದ್ದಾವೆ. ಪಲ್ಲವಿ ಆಂತರಿಕ ಧ್ವನಿ, ಗೊತ್ತಿತ್ತಪ್ಪ ರಾಘವ, ನಿನಗೆ ಈ ಮದುವೆ ಅಂದರೆ ಎಷ್ಟು ದೊಡ್ಡ ಗತ್ತು ಅಂತ. ನನ್ನನ್ನು ನಿನ್ನ ಪಾದದಡಿ ಇಟ್ಕೊಂಡು ಮೆರಿಬೇಕು ಅಂತಾನೆ ತಾನೇ ಈ ನಾಟಕ ಆಡ್ತಿದ್ಯಾ?
ನೀನು ಎಲ್ಲೋ ಕನಸು ಕಾಣ್ತಿದ್ಯಾ ಅನ್ಸತ್ತೆ, ಆದರೆ ನೆನ್ಪಿಟ್ಕೋ, ನೀನು ಭಾರಿ ಸುಡುಗಾಡಿನ ಮೇಲೆ ಮಂಟಪ ಆಗ್ತಿದ್ಯಾ. ಇದು ಬರೀ ಶುರುವಲ್ಲ, ಇದು ನಿನ್ನ ಕುಸಿತದ ಮುನ್ನುಡಿ ಅಂತ ಅನ್ಕೋ. ಈಗ ವಧು ಮತ್ತು ವರರ ಪ್ರತಿಜ್ಞೆ ಶುರುವಾಗಿದೆ. ರಾಘವ ಮತ್ತು ಪಲ್ಲವಿ ಅಗ್ನಿಯ ಸುತ್ತ ಪ್ರದಕ್ಷಿಣೆ ಕೂಡ ಹಾಕ್ತಾ ಇದ್ದಾರೆ. ಪಲ್ಲವಿಯ ಪ್ರತಿ ಹೆಜ್ಜೆಯಲ್ಲೂ ಒಂದು ಪ್ರತಿಜ್ಞೆ ಅನ್ನೋದು ಅವಳ ಮನಸ್ಸಿನಲ್ಲಿ ಹುಟ್ಟುತ್ತಾನೇ ಇದೆ. ಪ್ರದಕ್ಷಿಣೆಯ ಸಮಯದಲ್ಲಿ ಪಲ್ಲವಿ ಪ್ರಜ್ಞಾಪೂರ್ವಕವಾಗಿ ರಾಘವನಿಗೆ ಹೊಂದ್ಕೊಳ್ತಾ ಇಲ್ಲ. ಅವಳ ಹೆಜ್ಜೆ ತುಂಬ ಗಟ್ಟಿಯಾಗಿ ಕೊಬ್ಬಿನಿಂದ, ಅವಳ ಒಂದು ಆಂತರಿಕ ನೋವು, ಆ ಸೇಡು ನಿಶ್ಚಯದಿಂದ ಬೀಳ್ತಾ ಇದೆ. ಪಲ್ಲವಿ ಆಂತರಿಕ ಧ್ವನಿ ಹೀಗಿತ್ತು. ಒಂದನೇ ಹೆಜ್ಜೆ, ನನ್ನ ಕನಸುಗಳನ್ನು ಸಾಯಿಸಿದ್ಯಲ್ಲ ರಾಘವ್, ಇನ್ಮುಂದೆ ನಿನ್ನ ನೆಮ್ಮದಿ ಅನ್ನೋದು ಭೂಮಿ ಮೇಲಿದ್ರೂ ನಿನಗೆ ಸಿಗೋದೇ ಇಲ್ಲ. ನಿನ್ನ ಎಲ್ಲ ಆಸೆಗಳನ್ನು ನಾನೇ ಸುಟ್ಟು ಹಾಕ್ತೀನಿ, ಸುಡ್ತೀನಿ. ಎರಡನೇ ಹೆಜ್ಜೆ, ನನ್ನ ಗರ್ಭದಲ್ಲಿದ್ದ ಮಗುವನ್ನು ಕೊಂದು ಹಾಕ್ಬಿಟ್ಟಿಯಲ್ಲ, ನಿನ್ನ ಸಂತೋಷದ ಪ್ರತಿ ಕ್ಷಣಕ್ಕೂ ನಾನು ಕೊಳ್ಳಿ ಇಡ್ತೀನಿ. ನೋವಿನ ಗಾಯ ಆದರೆ ಏನು ಅಂತ ನಿನಗೆ ತೋರಿಸ್ತೀನಿ. ನಿನ್ನನ್ನು ಕೂಡ ನಾನು ಹೇಗೆ ನರಳದ್ನೋ ಹಾಗೆ ನರಳಿಸ್ತೀನಿ. ಮೂರನೇ ಹೆಜ್ಜೆ, ನನ್ನ ಕುಟುಂಬದ ಗೌರವ ಬೀದಿಗೆ ಬರೋಕೆ ಕಾರಣ ನೀನೇ ಅಲ್ವಾ? ಇನ್ಮುಂದೆ ಈ ಭವಾನಿ ದೇವಿಯ ಸಾಮ್ರಾಜ್ಯ ಅಂದರೆ ಏನು ಅನ್ನೋದನ್ನು ಜನ ಮರೆತು ಬಿಡ್ತಾರೆ. ಬೀದಿಗೆ ಬರೋ ಸರದಿ ನಿನ್ನ ಫ್ಯಾಮಿಲಿ ಇದು, ನಿನ್ನ ತಾಯಿದು. ನಾಲ್ಕನೇ ಹೆಜ್ಜೆ, ನೀನು ಮಾಡಿದ ಪ್ರತಿಯೊಂದು ದ್ರೋಹಕ್ಕೂ ಬೆಲೆ ಖಂಡಿತ ತರಲೇಬೇಕು. ಇನ್ಮುಂದೆ ನಾನಂದರೆ ನಿನ್ನ ಕತ್ತಲ ಲೋಕದ ಮಹಾರಾಣಿ, ನಿನ್ನ ಪಾಲಿನ ಯಮ, ನಿನ್ನ ಪಾಲಿನ ದರಿದ್ರ, ನೀನು ಬರೀ ನನ್ನ ಕೈಗೊಂಬೆ. ಪಂಡಿತರು ಕೊನೆಗೆ ರಾಘವನಿಗೆ ತಾಳಿ ಕಟ್ಟೋಕೆ ಹೇಳ್ತಾರೆ. ರಾಘವ ಉತ್ಸಾಹದಿಂದ ತಾಳಿಯನ್ನು ತೆಗೆದುಕೊಂಡು ಪಲ್ಲವಿಯ ಕೊರಳಿಗೆ ಕಟ್ತಾನೆ. ಪಲ್ಲವಿ ಆಂತರಿಕ ಧ್ವನಿ, ತಾಳಿ ಇದೇ ನಿನ್ನ ಬಂಧನ, ಇದನ್ನು ಕಟ್ಟಿದ ಮರುಕ್ಷಣದಿಂದ ನೀನು ಸ್ವತಂತ್ರ ಅಲ್ಲವ ರಾಘವ, ನೀನು ನನ್ನ ಸೆರೆಮನೆಯಲ್ಲಿ ಇರ್ತೀಯ. ಇದು ಪ್ರೀತಿಯ ತಾಳಿಯಲ್ಲ, ನನ್ನ ಸೇಡಿನ ಸರಪಳಿ. ಕೊನೆಗೂ ಮದುವೆ ಮುಗಿಯುತ್ತೆ. ದೊಡ್ಡ ಮಂಟಪದಿಂದ ರಾಘವನ ಬಂಗಲೆಗೆ, ಬಂಗಲೆಯ ತುಂಬ ದೀಪಾಲಂಕಾರ. ಏನಪ್ಪ ಇದು, ಮೈಸೂರು ಅರಮನೆನ ಅನ್ನೋ ರೀತಿ ಇದೆ, ಕಂಗೊಳಿಸ್ತಾ ಇದೆ. ಆದರೂ ಕೂಡ ಒಂದು ರೀತಿ ಸ್ಮಶಾನದ ಮೌನ. ಪಲ್ಲವಿ ಬಾಗಿಲ ಬಳಿ ನಿಂತಿದ್ದಾಳೆ. ಭವಾನಿ ದೇವಿ ಕೈಯಲ್ಲಿ ಆರತಿ ತಟ್ಟೆಯನ್ನು ಹಿಡಿದಿದ್ದಾರೆ. ಭವಾನಿ ದೇವಿ ವ್ಯಂಗ್ಯವಾಗಿ ನಗುತ್ತಾ, ಬಾರಮ್ಮ ಬಾವಧು, ಈ ಮನೆ ಒಳಗೆ ಬಾರಮ್ಮ, ನಮ್ಮ ಮನೆಗೆ ನೀನು ಬರೋಕೆ ಇಷ್ಟು ವರ್ಷ ಕಾಯಬೇಕಾಯ್ತು, ಏನೇನೋ ಹರಸಾಹಸ ಮಾಡಬೇಕಾಯ್ತು. ಆದರೆ ನೆನ್ಪಿಟ್ಕೋ, ನಮ್ಮ ಮನೆಯಲ್ಲಿ ಸೊಸೆ ಆಗೋಕೆ ಬಂದಿರೋರು ಅಡುಗೆ ಮನೆಯಲ್ಲಿ ಮಾತ್ರ ಇರಬೇಕು, ಸಿಂಹಾಸನದ ಮೇಲೆ ಅಲ್ಲ. ಮೈದುಂಬಿ ಬಂದಿರುವ ಈ ಸೊಸೆ ಯಾವತ್ತೂ ನಮ್ಮ ಮಗನಿಗೆ ಸಮಾನ ಅಲ್ಲ, ನಮ್ಮ ಮನೆಗೆ ಬರೀ ಸೇವಕಿ ಅಷ್ಟೇ ಅಂತ ಹೇಳ್ತಾಳೆ.
ಪಲ್ಲವಿ ಗಾಯ ಆಗಿರೋ ಹುಲಿ ಇದ್ದ ಹಾಗೆ ಅವಳು. ತಕ್ಷಣ ಯಾವುದೇ ಹಿಂಜರಿಕೆ ಇಲ್ಲದೆ ಕಣ್ಣಲ್ಲಿ ಕಣ್ಣಿಟ್ಟು, ಸೇವಕಿ, ವಾಟ್ ಸೇವಕಿ? ಮತ್ತೆ ಅದೇ ತಣ್ಣನೆಯ ಭಯ ಹುಟ್ಟಿಸುವ ನಗು. ನೀವು ಹೇಳಿದ್ರಲ್ಲ ದೊಡ್ಡಮ್ಮ, ನನ್ನ ತಂದೆ ತಾಯಿ ನನ್ನನ್ನು ಸಿಂಹದ ಮರಿ ಥರ ಬೆಳೆಸಿದ್ದಾರೆ ಅಂತ. ಸಿಂಹದ ಮರಿ ಯಾವತ್ತಾದರೂ ಅಡುಗೆ ಮನೇಲಿರಲ್ಲ, ಎಲ್ಲಿದ್ರೂ ಸಿಂಹಾಸನ ಅದರದ್ದೇ ಆಗಿರುತ್ತೆ. ಭವಾನಿ ದೇವಿಯ ಮುಖದ ಮೇಲೆ ಮೊದಲ ಬಾರಿಗೆ ಆಶ್ಚರ್ಯ ಮತ್ತು ಒಂದು ರೀತಿಯ ಶೇಮ್ ಶೇಮ್ ಕೋಪದ ಗೆರೆಗಳು ಮೂಡ್ತವೆ. ರಾಘವನಿಗೆ ಶಾಕ್ ಆಗುತ್ತೆ. ರಾಘವ ಕೆಳದನಿಯಲ್ಲಿ, ಪಲ್ಲವಿ, ಏನು ಮಾತಾಡ್ತಿದ್ಯಾ ನೀನು? ಅಮ್ಮನ ಹತ್ರ ಮಾತಾಡೋ ರೀತಿನ ಇದು? ಪಲ್ಲವಿ ರಾಘವನಿಗೆ ತಿರುಗಿ ಕಣ್ಸನ್ನೆ ಕೂಡ ಮಾಡ್ತಾಳೆ. ಇನ್ಮುಂದೆ ಮಾತು ಕಮ್ಮಿ ಮಾಡ್ಕೊಳ್ಳಿ ರಾಘವ, ಈ ಮನೆಯಲ್ಲಿ ನನ್ನ ಮಾತು ನಡೆಯುತ್ತೆ. ಅವಳು ಆರತಿ ತಟ್ಟೆಯನ್ನು ನಮಸ್ಕರಿಸಿ ಬಲಗಾಲನ್ನ ಇಟ್ಟು ಮನೆಯೊಳಗೆ ಹೋಗೇ ಬಿಟ್ಲು. ಪಾಯಸದ ಪಾತ್ರೆಗೆ ಕಾಲಿಟ್ಟಾಗ ಅವಳು ಕಾಲಿನಿಂದ ಕೆಂಪು ಬಣ್ಣದ ನೀರು ಬೀಳುತ್ತೆ. ಅದು ರಕ್ತದ ಹಾಗೆ ಕೂಡ ಕಾಣಿಸುತ್ತೆ. ಪಲ್ಲವಿಯ ಒಳಮನಸ್ಸಿನಲ್ಲಿ ಈ ರೀತಿಯ ಧ್ವನಿ ಬರ್ತಾ ಇದೆ. ಖಂಡಿತ ಈ ಮನೆಯಲ್ಲಿ ಕಾಲಿಟ್ಟಿದ್ದೀನಿ, ನನ್ನ ಮೊದಲ ಕೆಲಸ ಆಯಿತು. ಈ ಮನೆಯಲ್ಲಿ ಇನ್ಮುಂದೆ ಶಾಂತಿ, ನೆಮ್ಮದಿ, ಖುಷಿ, ಸಂತೋಷ ಎಲ್ಲವೂ ಮಂಗಮಾಯ, ಯಾವುದಕ್ಕೂ ಜಾಗ ಇಲ್ಲ. ಪಲ್ಲವಿ ಬಲಗಾಲಿಟ್ಟು ಮನೆ ಒಳಗೆ ಬರ್ತಾಳೆ. ಭವಾನಿ ದೇವಿಗೆ ಶಾಕ್ ಆಗುತ್ತೆ. ರಾಘವ ಕೋಪ ಮತ್ತು ಆಶ್ಚರ್ಯದಿಂದ ಪಲ್ಲವಿಯನ್ನೇ ನೋಡ್ತಾ ಇರ್ತಾನೆ. ಈಗ ದೀಪಗಳಿಂದ ಅಲಂಕೃತವಾದ ಕೋಣೆ ಘಮಘಮಿಸ್ತಾ ಇದೆ. ಪಲ್ಲವಿ ನಿಧಾನವಾಗಿ ತನ್ನ ಮದುವೆಯ ಭಾರವಾದ ಆಭರಣಗಳನ್ನು ತೆಗೆದಿಡ್ತಾ ಇದ್ದಾಳೆ. ಆಭರಣಗಳು ನೆಲಕ್ಕೆ ಬೀಳುವ ಸಣ್ಣ ಶಬ್ದ ಮೌನವನ್ನು ಮತ್ತಷ್ಟು ಹೆಚ್ಚಿಸಿದೆ. ರಾಘವ ಬಾಗಿಲಲ್ಲಿ ನಿಂತು ಅವಳನ್ನೇ ನೋಡ್ತಾ ಇದ್ದಾನೆ. ರಾಘವ ಬಾಗಿಲ ಬಳಿ ನಿಂತು ನಿಧಾನವಾಗಿ ಆದರೆ ದೃಢವಾಗಿ, ಇದೇನು ನಾಟಕ ಪಲ್ಲವಿ, ಏನು ಅಂದ್ಕೊಂಡಿದೀಯ ನೀನು? ಮದುವೆಯಾದ ಮೊದಲ ದಿನನೇ ನನ್ನ ಅಮ್ಮನ ಮುಂದೆ ಈ ರೀತಿ ಸರಿಯಲ್ಲ ಅನ್ಸುತ್ತೆ. ನೀನು ಮದುವೆ ಆಗಿರೋದು ಏನಕ್ಕೆ? ನಿನ್ನ ಗತ್ತು ತೋರ್ಸೋಕೆ ಬಂದಿದ್ದೀಯಾ ಇಲ್ಲಿ? ಯಾಕೆ ಬಂದೆ ಈ ಮದುವೆಗೆ? ಸುಮ್ಮನೆ ನಮ್ಮನ್ನು ಸಾಯಿಸೋಕೇನಾದರೂ ಪ್ಲ್ಯಾನ್ ಗೀನ್ ಮಾಡಿದ್ಯಾ ಹೇಳು. ಪಲ್ಲವಿ ಅವನತ್ತ ತಿರುಗ್ತಾಳೆ. ಅವಳ ಕಣ್ಣಲ್ಲಿ ಈಗಲೂ ಅದೇ ಉಗ್ರ ನೋಟ. ಆದರೆ ರಾಘವನ ಮುಖದಲ್ಲಿ ಈಗ ಹೊಸ ಭಾವನೆಗಳು, ಹೊಸ ಭಾವನೆಗಳ ಗೆರೆಗಳು ಮೂಡ್ತಾ ಇದ್ದಾವೆ. ಅವನ ಮುಖದಲ್ಲಿ ಗೆಲುವಿನ ನಗು ಇದೆ. ಅಂತಿಮವಾಗಿ ಅವಳು ನನ್ನವಳಾದ್ಲು ಎಂಬ ತೃಪ್ತಿ. ಆದರೆ ಆ ನಗುವಿನ ಆಳದಲ್ಲಿ ಒಂದು ನೋವು, ಒಂದು ಭಯ ಮತ್ತು ತನ್ನದೇ ಆದ ಒಂದು ರಹಸ್ಯ ಮರೆಮಾಚಿದ ಗಾಯ ಇದೆ. ಅವಳಿಗೆ ತಾನು ಮಾಡಿದ ಅನ್ಯಾಯದ ಅರಿವು, ಆದರೆ ಅದಕ್ಕಿಂತ ದೊಡ್ಡದಾದ ಒಂದು ಬಂಧನದಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಎಂಬಂತಹ ಒಂದು ತಳಮಳ. ರಾಘವ ಸ್ವಲ್ಪ ಸಣ್ಣ ನಗೆಯಿಂದ ನೋವಿನ ಧ್ವನಿಯಲ್ಲಿ, ಏನಮ್ಮ ನಿನ್ನ ಖುಷಿನಾ? ನಾನು ನಿನ್ನಂತಹ ಬಡ ಹುಡುಗಿಯನ್ನು ಸೋಲಿಸಿದೆ ಅಂತ ಅಂದ್ಕೊಂಡ್ಯಾ? ಯಾರು ಯಾರನ್ನು ಸೋಲಿಸ್ತಾರೆ ಅಂತ ಇನ್ನು ಮುಂದೆ ಗೊತ್ತಾಗುತ್ತೆ. ನೀನು ಯಾರಿಗೋಸ್ಕರ ಬಂದಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಪಲ್ಲವಿ. ನಿನ್ನ ಆ ಕಣ್ಣಿನ ಉರಿ, ನಿನ್ನ ಸೇಡಿನ ಜ್ವಾಲೆ ಅದು ನನಗೇನು ಹೊಸ್ತಲ್ಲ ಅಲ್ವಾ ಅಂತ ಅವನು ಕೂಡ ಹೇಳ್ತಾನೆ. ಇವರಿಬ್ಬರದು ಕೂಡ ಒಂದು ರೀತಿಯ ಗುಣ, ಇಬ್ಬರದು ಮನಸ್ಥಿತಿ ಕೂಡ ಅರ್ಥವಾಗದಂತಹ ಗುಣನೇ ಅವರಲ್ಲಿ ತುಂಬಿದೆ. ಪಲ್ಲವಿ ಕಠಿಣ ಧ್ವನಿಯಲ್ಲಿ ಅಣಕದ ನಗೆ, ನಿನ್ನ ಕೈಲಿ ಏನಾಗುತ್ತೋ ಅನ್ನೋ ರೀತಿಯ ಕಣ್ಣೋಟ. ಓಹೋ, ನಿಮಗೆ ಗೊತ್ತಿದೆಯಾ ರಾಘವ, ನನ್ನ ಕಣ್ಣಲ್ಲಿರೋದು ಪ್ರೀತಿಯಲ್ಲ, ಬರೀ ದ್ವೇಷದ ಬೆಂಕಿ ಅಂತ ನಿಮಗೆ ಗೊತ್ತಿದೆಯಾ? ಆದರೂ ಈ ಮದುವೆಗೆ ಒಪ್ಕೊಂಡ್ರಿ ಅಂದರೆ ನೀವು ಬರೀ ದುರಹಂಕಾರಿಯಲ್ಲ, ಒಂದು ರೀತಿ ಮನೋರೋಗಿ ಅನ್ಸತ್ತೆ. ನಿಮ್ಮನ್ನು ಸುಡೋಕೆ ನಾನೇ ಸಾಕಾಗಿದ್ದೀನಿ ಅಂತ ಗೊತ್ತಿದ್ದು ನನ್ನನ್ನು ನಿಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀರಲ್ಲ, ನಿಮ್ಗೆ ಯಾಕಿಷ್ಟು ಅವಶ್ಯಕತೆ ಇತ್ತು? ರಾಘವನ ಆಂತರಿಕ ಧ್ವನಿ. ಸತ್ಯ ಹೇಳಬೇಕಾ ಪಲ್ಲವಿ, ನಿನ್ನ ಸೇಡು, ನಿನ್ನ ದ್ವೇಷ ನನಗೆ ಬೇಕಿತ್ತು. ಈ ನನ್ನ ಕತ್ತಲೆ ಬದುಕಿಗೆ ಬೆಳಕು ಕೊಡೋಕೆ ಯಾರಿಂದಲೂ ಆಗಲೇ ಇಲ್ಲ. ನಿನ್ನ ನೋವು, ನಿನ್ನ ಶಾಪ ಇದೆಲ್ಲವನ್ನ ನಾನು ಅನುಭವಿಸ್ಲೇಬೇಕು. ನಾನೇ ಈ ನಾಟಕದ ನಿರ್ದೇಶಕ, ನೀನು ಬರೀ ನಟಿಯಾಗಿದ್ದೀಯಾ ಅಷ್ಟೇ. ಅದು ನಿನಗೆ ಗೊತ್ತೇ ಆಗಲಿಲ್ಲ. ನಿನ್ನ ಕೈಯಲ್ಲೇ ನಾನು ನಾಶ ಆಗೋಕೆ ರೆಡಿ ಇದ್ದೀನಿ. ಅದು ನನ್ನ ಇಷ್ಟ, ಯಾಕಂದರೆ ನಿನಗೆ ಅನ್ಯಾಯ ಮಾಡಿದ್ದು ಬರೀ ನಾನೊಬ್ಬನೇ ಅಲ್ಲ ರಾಘವ. ನೀನು ಹೇಳಿದ್ಯಲ್ಲ ಈ ಮನೆಯಲ್ಲಿ ನನ್ನ ಮಾತು ನಡೆಯುತ್ತೆ ಅಂತ, ನಡೀಲಿ. ನಾನೇ ನಿನಗೆ ಪರ್ಮಿಷನ್ ಕೊಡ್ತೀನಿ, ಆಡು ನಿನ್ನ ಆಟನ. ನಿನ್ನ ಪ್ರತಿಯೊಂದು ದಾಳಿಗೂ ನಾನೇ ನಿನಗೆ ಬೆಂಬಲಕ್ಕೆ ನಿಲ್ತೀನಿ. ಆದರೆ ಒಂದು ಮಿತಿ ಇರಬೇಕು. ನಮ್ಮ ಕುಟುಂಬದ ರಹಸ್ಯ ಏನನ್ನು ನೀನು ಹೊರಗೆ ಬಿಡಬಾರ್ದು, ಉಳಿದಿದ್ದೆಲ್ಲ ನಿನ್ನ ಇಷ್ಟ. ಪಲ್ಲವಿ ಕೋಪದಿಂದ ರಾಘವನನ್ನ ದೂರ ತಳ್ತಾಳೆ. ಪಲ್ಲವಿಗೆ ತುಂಬ ಕೆಟ್ಟ ಕೋಪ ಬಂತು, ಏನು ಈ ರೀತಿ ಮಾತಾಡ್ತಾ ಇದ್ದಾನಲ್ಲ ಅಂತ. ಬೆಂಬಲ, ರಹಸ್ಯ, ಸಪೋರ್ಟು ನೀವೇನು ಅಂದ್ಕೊತಿದ್ದೀರಾ? ನಾನು ಬಂದಿರೋದು ನಿಮ್ಮ ಕೈಯಲ್ಲಿರುವ ಬೊಂಬೆ ಆಗಿರೋಕ್ಕಲ್ಲ, ನನ್ನ ಹಳೆಯ ನೋವಿಗೆ ಮದ್ದಾಗೋಕ್ಕೆ, ಮದ್ದನ್ನು ಅರಿಯೋಕೆ. ನಾನು ನಿಮ್ಮನ್ನು ನಾಶ ಮಾಡೋಕೆ ಬಂದಿದ್ದೀನಿ ರಾಘವ, ಅಷ್ಟೇ ನನ್ನ ಗುರಿ. ನಿಮ್ಮ ಈ ರಹಸ್ಯದ ಆಳವನ್ನು ನಾನು ಅಗೆದು ಅಗೆದು ಹೊರ ಹಾಕ್ತೀನಿ. ಆಮೇಲೆ ನೋಡೋಣ ಯಾರು ಯಾರಿಗೆ ಬೆಂಬಲ ಕೊಡ್ತಾರೆ, ಯಾರ ಬೆಂಬಲ ಯಾರಿಗೆ ಬೇಕು ಅಂತ. ಇಷ್ಟರಲ್ಲೇ ಆದಷ್ಟು ಬೇಗ ಗೊತ್ತಾಗುತ್ತೆ. Flash back. ಮದುವೆ ಮಂಟಪ. ಪಲ್ಲವಿ ಮತ್ತು ರಾಘವ ಒಬ್ಬರಿಗೊಬ್ಬರು ಮಾಲೆಗಳನ್ನು ವಿನಿಮಯ ಮಾಡ್ಕೊಳ್ಳೋಕೆ ನಿಲ್ತಿದ್ದಾರೆ. ಕ್ಯಾಮರಾ ಅವರ ಮುಖಗಳ ಮೇಲೆ ಸ್ಥಿರವಾಗಿದೆ. ಪಲ್ಲವಿ ರಾಘವನಿಗೆ ಮಾಲೆ ಹಾಕುವ ಕ್ಷಣ ಅವಳ ಮುಖದ ಮೇಲೆ ದ್ವೇಷದ ಜ್ವಾಲೆ ಅನ್ನೋದು ಹುಕ್ಕಿ ಹುಕ್ಕಿ ಜ್ವಾಲಾಮುಖಿಯ ಹಾಗೆ ಸ್ಫೋಟಗೊಳ್ತಾ ಇದೆ.
ನನ್ನ ಈ ಕೊರಳಿಗೆ ಮಾಲೆ ಹಾಕ್ತಿದೀಯ ರಾಘವ, ನೆನ್ಪಿಟ್ಕೋ, ಇದು ಸುಮ್ಮನೆ ಹೂವಿನ ಮಾಲೆ ಅಂತ ಮಾತ್ರ ಅನ್ಕೋಬೇಡ. ನೀನು ನನ್ನ ಬದುಕಿನಿಂದ ಕಿತ್ಕೊಂಡ ಜೀವಗಳ ಹೂವಿನ ಹಾರ ಇದು. ಕತ್ತಲಲ್ಲಿ ಸುಡುವ ದೊಡ್ಡ ಬೆಂಕಿ, ಆ ಬೆಂಕಿಯ ಜ್ವಾಲೆ ಆಕಾಶಕ್ಕೆ ಚಿಮ್ತಾ ಇದೆ. ಯಾವುದೋ ಒಂದು ಮನೆಯಲ್ಲಿ ಸುಟ್ಟು ಕರಕಲಾಗ್ತಾ ಇದೆ ಆ ಮನೆ. ಆ ಬೆಂಕಿಯ ಮಧ್ಯೆ ನೆಲದ ಮೇಲೆ ಬಿದ್ದಿರೋ ಒಂದು ರಕ್ತಸಿಕ್ತವಾದ ಕೈ. ಆ ಕೈ ಚಿಕ್ಕ ಮಗುವಿನ ಕೈಯಂತೆ ತೋರ್ತಾ ಇದೆ. ಹಾಗೆ ಒಂದು ಹೃದಯ ಹಿಂಡುವ ಚೀತ್ಕಾರದ ಸಣ್ಣ ಪ್ರತಿಧ್ವನಿ ಕೇಳುತ್ತೆ. ಗಾಜಿನ ಚೂರುಗಳ ಮೇಲೆ ಬಿದ್ದಿರುವ ಹಳೆಯ ಫೋಟೋ ಫ್ರೇಮ್ ಫೋಟೋದಲ್ಲಿ ಯುವಕನಾಗಿದ್ದ ರಾಘವ ಮತ್ತು ಒಂದು ಕುಟುಂಬ ನಗ್ತಾ ಇರುತ್ತೆ. ಆ ಫೋಟೋ ಫ್ರೇಮ್ ಒಡೆದು ಚೂರಾಗುವ ಸದ್ದು. ಬೆಂಕಿ, ರಕ್ತ, ಒಡೆದ ಫೋಟೋದ ಭಯಾನಕ ದೃಶ್ಯ ಮಾಯವಾಗ್ತಾ ಇದ್ದಂತೆಯೇ ಪಲ್ಲವಿ ರಾಘವನ ಕೊರಳಿಗೆ ಮಾಲೆ ಹಾಕಿ ಮುಗಿಸ್ತಾಳೆ. ಅದೇ ಕ್ಷಣದಲ್ಲಿ ರಾಘವನು ಪಲ್ಲವಿಗೆ ಮಾಲೆ ಹಾಕಿರ್ತಾನೆ. ಪಲ್ಲವಿಯ ಮುಖದಲ್ಲಿ, ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆ ಕಣ್ಣುಗಳು ನೀರು ತುಂಬಿದ್ರೂ ಕೂಡ ಕೋಪದಲ್ಲಿ ಉಕ್ಕಿ ಹರಿತಾ ಇದ್ವು. ಅವನ ವಿಜಯದ ನಗು ಈಗ ಮಾಯವಾಗಿದೆ. ಬದಲಿಗೆ ಅವನ ಕಣ್ಣುಗಳು ಆಳವಾದ ತಳಮಳ, ಸಂಕಟ, ಭಯದಿಂದ ತುಂಬಿವೆ. ಆತ ಆ ಘಟನೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಎಂಬ ನೋವು ಅಲ್ಲಿ ಸ್ಪಷ್ಟವಾಗಿದೆ. ರಾಘವ ಆಂತರಿಕ ಧ್ವನಿ ಬಂತೇನಮ್ಮ, ಕೊನೆಗೂ ನೀನು ಬಂದೆ. ಆ ಜ್ವಾಲೆಯ ಶಾಪ ನನ್ನನ್ನು ಸುಡೋಕೆ ನೀನೇ ಮರಳಿ ಬಂದೆ. ನೀನು ಕಂಡಿದ್ದು ಬರೀ ಒಂದು ಸಣ್ಣ ತುಣುಕು. ಆದರೆ ಆ ರಾತ್ರಿ, ಆ ಬೆಂಕಿ, ಆ ಮಗು, ಆ ರಕ್ತ, ಅದರ ನಿಜವಾದ ನೋವು ನನಗಿನ್ನೂ ಗೊತ್ತಿದೆ. ನಿನ್ನ ಸೇಡು ಅದೆಷ್ಟೇ ಕ್ರೂರವಾದರೂ ಸರಿ, ನಾನು ಅದಕ್ಕೆ ಅರ್ಹ. ಈ ತಾಳಿ ಇದು ಬರೀ ಬಂಧನ ಅಲ್ಲ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ. ಮಾಲೆಗಳ ವಿನಿಮಯದ ನಂತರ ಪಲ್ಲವಿ ಮತ್ತು ರಾಘವ ಒಬ್ಬರನ್ನೊಬ್ಬರು ದಿಟ್ಟಿಸಿ ನೋಡ್ತಾ ಇದ್ದಾರೆ. ನೋಡಿದರೆ ಸುತ್ತಮುತ್ತ ಮಂಟಪದಲ್ಲಿರುವಂತಹ ಜನರೆಲ್ಲ ತುಂಬ ಸಂಭ್ರಮದಲ್ಲಿದ್ದಾರೆ. ಆದರೆ ಇವರಿಬ್ಬರ ಕಣ್ಣುಗಳಲ್ಲಿ ಯುದ್ಧದ ಘೋಷಣೆ ಸ್ಪಷ್ಟವಾಗಿಯೇ ಇದೆ. ಪಲ್ಲವಿ ಬಾಯಲ್ಲಿ ನಗುವಿಲ್ಲ, ಆದರೆ ದ್ವೇಷದ ಧ್ವನಿಯಲ್ಲಿ ತುಂಬ ಮೆಲ್ಲಗೆ ರಾಘವನ ಕಿವಿಯಲ್ಲಿ, ಕರುಣೆ ಬೇಡಬೇಡಿ ರಾಘವ, ಇವತ್ತು ಮಾಲೆ ಹಾಕಿದ್ದೀರಿ, ಇನ್ಮುಂದೆ ನೀವೇ ನನ್ನ ಗುಲಾಮ ಆಗಿರ್ತೀರಿ. ನಿಮ್ಮ ಆ ಕರಾಳ ರಾತ್ರಿ ಅದು ನನಗೆ ಬರೀ ನೋವಿನ ನೆನಪಲ್ಲ, ನನ್ನ ಶಕ್ತಿಯ ಮೂಲ ಅದು. ಒಬ್ಬ ಮನುಷ್ಯಳಾಗಿದ್ದ ನನ್ನನ್ನು ಒಬ್ಬ ಪ್ರಾಣಿಗಿಂತ ಕೀಳು ಮನಸ್ಥಿತಿ ಮಾಡಿದ ಸ್ಥಿತಿ ಅದು. ರಾಘವ ಪಲ್ಲವಿಗೆ ಹಿಂತಿರುಗಿ ಸಣ್ಣದಾಗಿ ನಗ್ತಾನೆ. ನಿನ್ನ ಶಕ್ತಿ, ನಾನು ಅದನ್ನೇ ಕಾಯ್ತಿದ್ದೀನಿ ಪಲ್ಲವಿ. ನಿನ್ನ ಸೇಡಿನಿಂದ ಈ ಮನೆ ನಾಶ ಆಗಬೇಕು, ಆಗ ಮಾತ್ರ ನನಗೆ ಮುಕ್ತಿ ಸಿಗುತ್ತೆ. ನನ್ನಿಂದ ನಿನ್ನನ್ನು ದೂರ ಮಾಡೋಕ್ಕೆ ಹೊರಟವರನ್ನು ನೀನೇ ಶಿಕ್ಷಿಸು. ನಾನೇ ನಿನ್ನ ಮೊದಲ ಗುರಿ ಅಂದ್ಕೊಂಡಿದೀಯಾ? ಇಲ್ಲ ಪಲ್ಲವಿ, ಈ ಆಟದ ಸೂತ್ರಧಾರಿ ಬೇರೆ ಯಾರೋ ಇದ್ದಾರೆ, ಅದು ನಿನಗೆ ಗೊತ್ತಿಲ್ಲ.
ಪಲ್ಲವಿ ಶಾಕ್ ಆಗಿ ರಾಘವನನ್ನು ನೋಡ್ತಾಳೆ. ಅವಳ ಸೇಡು ಬರೀ ರಾಘವನ ವಿರುದ್ಧ ಅಲ್ಲವೇ ಅಲ್ಲ. ಹಾಗಿದ್ರೆ ರಾಘವನ ಈ ಒಪ್ಪಿಗೆ ಹಿಂದಿರುವ ರಹಸ್ಯ ಆದರೂ ಏನು? ಇದೆಂತಹ ಕತೆ? ವರನ ಕಣ್ಣಲ್ಲಿ ಪಾಪಪ್ರಜ್ಞೆ, ವಧುವಿನ ಮನಸ್ಸಿನಲ್ಲಿ ಸೇಡಿನ ಕಿಚ್ಚು, ಮಾಲೆಯಲ್ಲೇ ಬಂದಿಯಾದ ಇವರಿಬ್ಬರ ಸಂಬಂಧದ ನಿಜವಾದ ಕತೆ ಈಗ ಶುರು. ಈ ಬಂಧನದಲ್ಲಿ ರಾಘವನ ಪಾತ್ರ ಏನು? ಅವನು ವಿಲನ್ನೋ ಅಥವಾ ಬಲಿಪಶುವೋ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕತೆ ಬೇಕಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿದ ನಂತರ ಪಾರ್ಟ್ 2 ಅಂತ ನೀವು ಕಮೆಂಟ್ ಮಾಡಿದರೆ ಮಾತ್ರ ಈ ಕಥೆಯ ಮುಂದಿನ ಭಾಗ ನಿಮಗೆ ಸಿಗುತ್ತೆ. ಪಲ್ಲವಿ ತನ್ನ ಮೊದಲ ದಾಳಿಯನ್ನು ರಾಘವನ ಕುಟುಂಬದ ಮೇಲೆ ಹೇಗೆ ಮಾಡ್ತಾಳೆ? ರಾಘವ ಸೂತ್ರಧಾರಿ ಬಗ್ಗೆ ಪಲ್ಲವಿಗೆ ಸುಳಿವು ಕೊಡ್ತಾನ? ಭವಾನಿ ದೇವಿಯ ಪ್ರತಿದಾಳಿ ಹೇಗಿರುತ್ತೆ? ಕಾಯಿರಿ ಪ್ರತಿಜ್ಞೆಯ ಉರಿ ಧಾರಾವಾಹಿಯಲ್ಲಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಪ್ರತಿದಿನ 11 ಗಂಟೆಗೆ ಕತೆ ಬರುತ್ತೆ, ಮಿಸ್ ಮಾಡಿಕೊಳ್ಳೇಬೇಡಿ.